ಏನು ಮಂಗಳೂರಿನಲ್ಲಿ ಒಬ್ಬ ವ್ಯಕ್ತಿಯನ್ನ ಲಿಂಚ್ ಮಾಡಿದ್ದಾರೆ, ಅದರ ಬಗ್ಗೆ ಯಾರು ಲಿಂಚ್ ಮಾಡಿದ್ರು ಅವರನ್ನ ಇಂಟರಾಗೇಟ್ ಮಾಡುವಾಗ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ದ ಅಂತೇಳಿ ಅವ್ರು ಹೇಳಿದ್ದು, ನಾನು ಹೇಳಿದ್ದಲ್ಲ, ನೀವೆಲ್ಲ ನಾನೇ ಹೇಳ್ದಂಗೆ ಹೇಳ್ಬಿಟ್ಟಿದ್ದೀರ. ಅವರು ಅವರ ಪ್ರತಿಕ್ರಿಯೆಯಲ್ಲಿ ಆ ಮಾತು ಬಂದಿದೆ ಅಂತೇಳಿ ಅದನ್ನ ಫರ್ದರ್ ಇನ್ವೆಸ್ಟಿಗೇಷನ್ ಅನ್ನು ಮಾಡ್ತಾ ಇದ್ದಾರೆ. It is only an expression by the those people who we whom we have arrested. Nearly twenty of them have been arrested now. ಇಪ್ಪತ್ತು ಜನರನ್ನ ಹೆಚ್ಚು ಅರೆಸ್ಟ್ ಮಾಡಿದ್ದಾರೆ. ಅವರು ಆ ವ್ಯಕ್ತಿ ಎಲ್ಲಿಂದ ಬಂದರು, ಮೂಲ ಎಲ್ಲಿದು, ಅದನ್ನೆಲ್ಲ ಫೈಂಡ್ ಔಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದರ ಬಗ್ಗೆ ನಾವು ಕೂಡ ಬಹಳ ಗಂಭೀರವಾಗಿ ತಗೊಂಡಿದ್ದೇವೆ. ಇನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇದೆ. ಯಾಕೆಂದ್ರೆ ಅಲ್ಲಿ ಕ್ರಿಕೆಟ್ ಆಡೋದಕ್ಕೆ ಹೋದಂಥವರೆಲ್ಲ ಬಹಳ ಜನ ಇದ್ದಾರೆ. ಅವರನ್ನೆಲ್ಲರನ್ನೂ ಕೂಡ ಅವರು ಕರೆದು ಮಾತನಾಡಿ ಅವರಿಂದ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. So investigation is very serious. ಇದು just a clarification I just wanted to tell that it is not my statement, it is the expression made by those people who uh, were involved in that lynching. Uh, lynching. ಅದರಿಂದ ಅದು ಒಂದು ಕರೆಕ್ಷನ್ ಹೇಳೋದಿತ್ತು, ಹೇಳಿದ್ದಾರೆ.
ಈಗ ತನಿಖೆಯಲ್ಲಿ ಏನು ಮಾಹಿತಿ ಬಂದಿದೆ ಸರ್? ಏನಂತ ಕಾರಣ?
ಇಲ್ಲ, ತನಿಖೆ ನಡೀತಾ ಇದೆ. ತನಿಖೆನಲ್ಲೇ ಇಷ್ಟೇ ಆಗಿರೋದು. ಅದನ್ನ ಅವನು ಈ ರೀತಿ ಮಾಡ್ದ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಅವ್ರ ರೀತಿ ಮಾಡಿದ, ಅದಕ್ಕೆ ಹೊಡೆದ್ವಿ ಮಾಡಿದ್ವಿ ಅಂತ ಏನು ಹೇಳ್ಕೊಂಡಿದ್ದಾರೆ ಅಂತ. ಇನ್ನು ನಾನು ಅದಕ್ಕೆ ನೆನ್ನೆ ಹೇಳಿದೆ, ನಾನು ಫುಲ್ ರಿಪೋರ್ಟ್ ಬಂದಮೇಲೆ ನಾನು ಶೇರ್ ಮಾಡ್ತೇನೆ ಅಂತ.
ಹ್ಮ್.
ಅದು ಇನ್ನೂ ಬರಲಿಲ್ಲ. ಇನ್ನು ಫುಲ್ ರಿಪೋರ್ಟ್ ಬಂದ ಮೇಲೆ I will share.
ಇದು ಈತ ವಯನಾಡ ಅಂತಾರೆ ಅಲ್ಲಿರೋರ.
ಅದೇ ಆ ರೀತಿ ಹೇಳಿದ್ದಾರೆ. ಇನ್ನೂ ಕನ್ಫರ್ಮೇಷನ್ ಆಗಬೇಕಲ್ಲ, ಅವ್ರ I D card ಮತ್ತು ಅದು ಅವೆಲ್ಲ ಬಿ ಸಿಗಬೇಕಾಗುತ್ತೆ, ಅಥವಾ ಅವರ ಪೇರೆಂಟ್ಸು ಪೇರೆಂಟ್ಸು ಅವರೆಲ್ಲ ಸಿಗಬೇಕಾಗುತ್ತೆ.
ಹ್ಮ್. ಕರ್ನಾಟಕದವರ ಬೇರೆಯವರು?
ಅದ್ರ ಮೇಲೆ ಆಮೇಲೆ ಗೊತ್ತಾಗುತ್ತೆ.
ಈಗ ಸದ್ಯದವ್ರಿಗೆ ಈಗ ಆ ಗುಂಪೇನು ಹೇಳ್ತೆ ಅದೇ ಈಗ ಇರುವಂಥದ್ದು.
ಅಲ್ಲ, ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಬಿಟ್ಟಿದ್ದಾರೆ ಅನ್ನೋದಕ್ಕೆ ಈಗ ನಮ್ಮ ಹತ್ರ ಮಾಹಿತಿಗಳು ಕೂಡ ಇಲ್ಲ ಅಲ್ಲ.
ಹ್ಮ್ ಹ್ಮ್.
ಸೆಕೆಂಡ್ ಮಾಡಿರೋ ವಿಟ್ನೆಸ್ ಬೇಕಲ್ಲ.
ಹ್ಮ್
ಹೇಳಿದ್ದಾರೆ ಅಂತಾನೂ ಕೂಡ ನಮ್ಗೆ ಗೊತ್ತಿಲ್ಲ. ಹೇಳಿದ್ದಾರೆ ಅಂತ ಅವ್ರು ಹೇಳಿರೋದು ಇನ್ವೆಸ್ಟಿಗೇಷನ್ ಹಂಗೆ ಹೇಳ್ದ ಅದು ಕೊಡಿದ್ವಿ ಅಂತ.
ಹ್ಮ್ ಹ್ಮ್.
ಬಟ್ ಅದು ಅದು ಕೂಡ ಕನ್ಫರ್ಮ್ ಆಗಬೇಕು, ಇನ್ವೆಸ್ಟಿಗೇಷನ್ ಅಲ್ಲಿ ಬರುತ್ತೆ.
ಈ ಪೊಲೀಸರ ಕರ್ತವ್ಯ ಲೋಪ ಏನಾರು ಇದೆಯಾ ಸರ್? ದಿನೇಶ್ ಗುಂಡೂರಾವ್ ಏನೋ ಲೆಟರ್ ಬರೆದಿದ್ದಾರೆ ಅಂತ ತಮಗೆ, ಅಂದ್ರೆ ಅದು ಸೂಸೈಡ್ ಅಂತ ಹೇಳಿ ಮಾಡ್ಲಿಕ್ಕೆ ಹೊರಟಿದ್ರು ಅಂತ.
ಇಲ್ಲ, ಅದ್ರ ಬಗ್ಗೆ ನನಗೆ ಯಾವ ಮಾಹಿತಿನೂ ಇಲ್ಲ.
ಹ್ಮ್
ಇದೆಲ್ಲ ಬರುತ್ತೆ ತನಿಖೆನಲ್ಲೇ. ಆ ರೀತಿ ಏನಾರ ಇದ್ರೆ ಅದು ಅದು ಕೂಡ ಬರುತ್ತೆ, ಇದು ಕೂಡ ಬರುತ್ತೆ. ಪೊಲೀಸ್ ಫೇಲ್ಯೂರ್ಸ್ ಇದ್ರೆ ಅದು ಕೂಡ ಬರುತ್ತೆ.
ಹ್ಮ್ ಸರ್, ಈಗ ಅಲ್ಲಿ ಒಂದು
ಹಂಗೇನಾರು ಇದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಅಲ್ಲ, ಈ ಪ್ರಕರಣ ಸೀರಿಯಸ್ ಆಗಿಲ್ಲ ಅಲ್ಲಿನ ಪೊಲೀಸರು ಅಂತೇಳಿ ಸಾಕಷ್ಟು ಸಮುದಾಯದಲ್ಲಿ ಅಸಮಾಧಾನ ಶುರುವಾಗಿದೆ.
ಇಲ್ಲ, ನಮ್ಮ ಇಲ್ಲ ನಮ್ಮಲ್ಲಿ
ಸೊ ತಾವೇನ್ ರಿಕ್ವೆಸ್ಟ್ ಮಾಡ್ತೀರಾ ಸರ್ ಅಲ್ಲಿನ ಸಮುದಾಯದವರು.
ಶಾಸಕರದ್ದು ಕೇಳಿದ್ರ?
ಒಂದು ಅಲ್ಲಿನ ಸಮುದಾಯದವರಿಗೆ ಹೇಳೋದಿಷ್ಟೇ, ನಾವು ಸೀರಿಯಸ್ ಆಗಿ ಯಾವುದೇ ಕೇಸನ್ನು ಲಘುವಾಗಿ ಯಾವುದನ್ನು ತಗೊಳ್ಳೋದಿಲ್ಲ, ಎಲ್ಲ ಸೀರಿಯಸ್ ಆಗಿ ಮಾಡ್ತೀವಿ. ನಮ್ಗೆ ಅನೇಕ ಸಂದರ್ಭದಲ್ಲಿ ಒಂದೊಂದ್ಸರಿ ಹಂಗೆ ಅನ್ಸ್ಬಿಡುತ್ತೆ, ಯಾರಿಗೆ ಅಗ್ರಿವ್ಡ್ ಪಾರ್ಟಿಗೆ, ಏ ಇವ್ರೇನೋ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಅನ್ಸೋದು ಸಹಜ. ಆದರೆ ನಾವು ಸೀರಿಯಸ್ ಆಗಿದ್ದೀವಿ, ತುಂಬ ಸೀರಿಯಸ್ ಆಗಿ ಮಾಡ್ತಾ ಇದ್ದೀವಿ.
ಸರ್, ಈಗ ಶಾಸಕರ.